ಅರಸೀಕೆರೆ ತಾಲೂಕಿನ ಹೊನ್ನಶೆಟ್ಟಿಹಳ್ಳಿಯಲ್ಲಿ ಆತಂಕ ಮನೆ ಮಾಡಿದೆ. ಹಾಸನ ಜಿಲ್ಲೆಯಲ್ಲಿ ಪಾದುಕೆ, ಇದರ ಜೊತೆಗೆ ಸ್ವಾಮೀಜಿ ದಂಡಗಳು ಕೂಡ ಪತ್ತೆಯಾಗಿರುವಂತದ್ದು. ಸದ್ಯಕ್ಕೆ ಈಗ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಹೊನ್ನಶೆಟ್ಟಿಯಲ್ಲಿ ಆತಂಕ ಮನೆ ಮಾಡಿದೆ. ವಿಶಾಲ ಪ್ರದೇಶದಲ್ಲಿ ಸರತಿ ಸಾಲಿನಲ್ಲಿ ಜೋಡಿಸಲಾಗಿದೆ. ಸನ್ಯಾಸಿಗಳು ಬಳಸುವಂತಹ ಪಾದುಕೆ ಮತ್ತು ದಂಡಗಳು ಇದಾಗಿದ್ದು, ಅರಸೀಕೆರೆ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡ್ತಿದ್ದಾರೆ. ಸ್ವಾಮೀಜಿಗಳ ದಂಡ ಬಂದ್ಬಿಟ್ಟು ಹೋಗಿದ್ಯೋ ಅಥವಾ ಏನಾದ್ರೂ ಪೂಜೆಗಾಗಿ ಹೀಗೆ ಮಾಡ್ಲಾಗಿದೆಯೇ ಎಂಬ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಇದನ್ನ ಯಾರು ತಂದಿಟ್ರು, ಹೇಗ್ ಬಂತು ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ.
ಮೊಬೈಲ್ನಾಗೆ ದೂರ ದೂರ ದೂರದಾಗೆ ನೋಡ್ರಿ ಅಂತ ಹೇಳ್ರಿ, ದೂರದಾಗೆ ನೋಡಕ್ಕೆ ಹೇಳ್ಬಿಡ್ರಿ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಈಗ ಏನಿದು ಘಟನೆ, ಯಾರು ತಂದಿಟ್ಟಿರೋದು, ಸದ್ಯದ ಮಾಹಿತಿ ಏನ್ ಸಿಗ್ತಾ ಇದೆ ಇದ್ರ ಬಗ್ಗೆ?
ಆ ಚೈತ್ರ, ಖಂಡಿತವಾಗೂ ಇದೊಂದು ಆಶ್ಚರ್ಯಕರ ಬೆಳವಣಿಗೆ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಹೊನ್ಶೆಟ್ಟಿಹಳ್ಳಿ ಈ ಒಂದು ಏನ್ ಗ್ರಾಮ ಇದೆ, ಈ ಗ್ರಾಮದ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹಾಯ್ದು ಹೋಗುತ್ತೆ. ಈ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂತಹ ಒಂದು ಜಾಗದಲ್ಲಿ ಆ ನಿನ್ನೆ ಏನು ಬೆಳಗ್ಗೆ ಒಂದು ಆಶ್ಚರ್ಯಕರ ಘಟನೆ ಈಗ ಗೊತ್ತಾಗಿರ್ತಕ್ಕಂಥದ್ದು. ಆ ಬೋರೇಗೌಡ ಎಂಬಂತಹ ಜಮೀನಿನಲ್ಲಿ ಸುಮಾರು ಹನ್ನೆರಡು ಜೊತೆ ಪಾದುಕೆಗಳು ಮತ್ತು ಇಪ್ಪತ್ತೆಂಟು ದಂಡಗಳು ಈಗ ಪತ್ತೆಯಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ಪೂರ್ವಜರು ಋಷಿಮುನಿಗಳು ಇವು ಏನು ಬಳಕೆ ಮಾಡ್ತಾರೆ, ಆ ಬಳಕೆ ಮಾಡುವಂತಹ ಆ ಏನ್ ದಂಡಗಳು ಮತ್ತು ಪಾದುಕೆಗಳು ಈಗ ಇಲ್ಲಿ ಪತ್ತೆ ಆಗಿದೆ. ಇದು ಎಲ್ಲರೂ ಈ ಜನರಲ್ಲಿ ಕೂಡ ಸ್ಥಳೀಯರಲ್ಲಿ ಒಂದು ಆತಂಕವನ್ನ ಮೂಡಿಸಿತ್ತು. ಅದೇ ರೀತಿಯಲ್ಲಿ ಈಗ ಇದೇ ಜಾಗಕ್ಕೆ ಸುಮಾರು ಆ ಹತ್ತಾರು ಜನ ಈಗ ಬಂದು ಆ ಅಚ್ಚರಿಯಿಂದ ಈ ಜಾಗವನ್ನು ನೋಡ್ಲಿಕ್ಕೆ ಗ್ರಾಮಸ್ಥರಾಗಿರ್ಬೋದು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಆ ಬಂದು ಈಗ ಸ್ಥಳವನ್ನ ವೀಕ್ಷಣೆ ಮಾಡ್ತಿದ್ದಾರೆ. ನಾವೀಗ ಸ್ಥಳದಲ್ಲಿದ್ದೇವೆ. ಯಾವ ರೀತಿಯಾದಂತಹ ವಾತಾವರಣ ಇಲ್ಲಿದೆ ಮತ್ತು ಇಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು ಅನ್ನೋದು ಕೂಡ ಈಗ ಸ್ಥಳೀಯರಲ್ಲಿ ನಾವು ಮಾಹಿತಿಯನ್ನು ಕೂಡ ಪಡ್ ಪಡ್ಕೊಬಹುದು. ಅದೇ ರೀತಿಯಲ್ಲಿ ನಿನ್ನೆ ಬೆಳಗ್ಗೆ ಏನು ಬೋರೇಗೌಡ ಎಂಬಂತಹ ಜಮೀನಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂತಹ ಜಮೀನು ನನಗೆ ತೋರಿಸ್ತಿರ್ ತೋರಿಸ್ತಿರ್ಬೋದು. ಆ ದೃಶ್ಯಾವಳಿಗಳು ಕೂಡ ನಾವು ಗಮನಿಸಿದ್ದೇವೆ. ಅದೇ ರೀತಿಯಲ್ಲಿ ಈಗ ಹನ್ನೆರಡು ಜೊತೆ ಏನು ಪಾದುಕೆಗಳು ಕೂಡ ಇದೇ ಜಮೀನಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು. ಈ ಜಮೀನೇನಿದೆ, ಈ ಜಮೀನಲ್ಲಿ ನಿನ್ನೆ ರಾತ್ರಿ ಪತ್ತೆಯಾಗಿರ್ತಕ್ಕಂಥದ್ದು. ಇದನ್ನ ಕಂಡಿರ್ತಕ್ಕಂತಹ ಜನರು ಈಗ ಆಶ್ಚರ್ಯನ ಮೂಡಿಸಿದ್ದಾರೆ. ಈ ಪೊಲೀಸರು ಕೂಡ ವಿಚಾರವನ್ನ ನಿನ್ನೆ ಮೂಡಿಸಿದ್ದಾರೆ. ಈ ಪೊಲೀಸರು ಕೂಡ ಈಗ ಆ ಸ್ಥಳಕ್ಕೆ ಬಂದು ಪರಿಶೀಲನೆ ಕೂಡ ಮಾಡಿ ಹೋಗಿದ್ದಾರೆ. ಯಾವೆಲ್ಲ ಘಟನೆ, ಯಾವೆಲ್ಲ ಕಾರಣಗಳಿಗಾಗಿ ಈ ಒಂದು ಘಟನೆ ನಡೆದಿದೆ ಅಂತ ಕೂಡ ಇನ್ನು ಯಾರಿಗೂ ಕೂಡ ಗೊತ್ತಾಗಿಲ್ಲ. ಆದ್ರೆ ಪೊಲೀಸರು ಹೇಳೋ ಮಾಹಿತಿ ಪ್ರಕಾರ ಯಾರು ಬೇಕಂತಾನೆ ಈ ಒಂದು ಘಟನೆ ಮಾಡಿದ್ದಾರೆ ಎಂಬಂತಹ ಮಾಹಿತಿಯನ್ನ ಪೊಲೀಸರು ಹಂಚ್ಕೊಂಡು ಕೂಡ ಸ್ಥಳೀಯರಲ್ಲಿ ಈ ಒಂದು ಆತಂಕ ಮನೆ ಮಾಡಿರ್ತಾರೆ. ಯಾಕಂದ್ರೆ ಧಾರ್ಮಿಕ ವಿಚಾರಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂತಹ ಸ್ಥಳೀಯರಲ್ಲಿ ಈ ಒಂದು ಆ ವಿಚಾರ ಮನೆ ಮಾಡಿರ್ತಕ್ಕಂಥ, ಯಾಕಂದ್ರೆ ಸ್ವಾಮೀಜಿಗಳು ಇಲ್ಲಿ ಏನಾದ್ರು ಬಂದು ತಪಸ್ಸನ್ನ ಮಾಡಿ ಈ ರೀತಿಯಾದಂತಹ ಏನು ಪಾದುಕೆಗಳು ಮತ್ತು ದಂಡಗಳನ್ನ ಬಿಟ್ಟು ಹೋಗಿರ್ಬೋದು ಎಂಬಂತಹ ವಿಚಾರಗಳನ್ನು ಕೂಡ ಈಗಾಗ ನಮ್ಮ ಬಳಿ ಏನು ಕೆಲ ಸ್ಥಳೀಯರು ಹೇಳ್ತಾರೆ. ಸ್ಥಳೀಯರು ಕೂಡ ಈಗ ನಮ್ಮ ಜೊತೆ ಇದ್ದಾರೆ. ಲೋಕೇಶ್ ಎಂಬಂತವ್ರನ್ನ ನಾನು ಮಾತಾಡ್ತೀನಿ. ಆ ಯಾವ ವಿಚಾರಕ್ಕೋಸ್ಕರವಾಗಿ ಈ ಒಂದು ಘಟನೆ ನಡೆದಿರ್ಬೋದು ಅಂತಹ ಊಹೆಯನ್ನು ಕೂಡ ಅವರು ಮಾಡ್ಬೋದು ಅಂತ ಕೂಡ ನಾವು ಮಾತಾಡ್ತಾ ಹೋಗ್ತೀನಿ. ಆ ಸರ್, ಈ ಒಂದು ಘಟನೆ ಯಾವ ವಿಚಾರಕ್ಕೋಸ್ಕರ ನಡೆದಿರ್ಬೋದು?
ಯಾವ್ದು ಹೇಳಕ್ಕಾಗಲ್ಲ ಸರ್, ಯಾವ್ದು ವಿಚಾರ ಅಂತಲೂ ಹೇಳಕ್ಕಾಗಲ್ಲ. ಯಾರು ನೋಡಿರ್ಲಿಲ್ಲ, ನೋಡಿದ್ರೆ ಇಂಥಕ್ಕೆ ಅಂತ ಮಾಡಿದ್ದಾರೆ ಅನ್ಬೋದು. ಯಾವ್ದು ನೋಡಿಲ್ವಲ್ಲ, ಏನ್ ಪೂಜೆ ಗೀಜೆ ಏನೂ ಮಾಡಿಲ್ವಲ್ಲ. ಇದು ಏನಾರ ಆಗಿತ್ತೆ ಅಂದ್ರೆ ಏನೂ ಆಗಿಲ್ಲ, ಬರೀ ದಂಡ ಪಾದಕ್ಕೆ ಮಾತ್ರ ಇದೆ ಅಷ್ಟೇ, ಇನ್ನೇನು ಇಲ್ಲ.
ಅಲ್ಲ, ಈಗ ಜಮೀನು ಓನರ್ಗೂ ಒಂದು ಆತಂಕ ಇರುತ್ತೆ ಮತ್ತು ಈ ಸ್ಥಳೀಯರಿಗೂ ಕೂಡ ಆತಂಕ ಇತ್ತು ಸರ್. ನೀವು ಬಂದು ನೋಡಿದಾಗ ಯಾವ ಪರಿಸ್ಥಿತಿನಲ್ಲಿ ಇತ್ತು ಸರ್?
ಯಾವ ಪರಿಸ್ಥಿತಿ ಇಲ್ಲ, ಏನ್ ಮಾಮೂಲಿ ಇದ್ರ ತನ ರೌಂಡ್ ಬಿಟ್ಟಿದ್ರು ಸರ್. ಬ್ಯಾರಿನೇ ಎಲ್ಲಿ ಚಲಪಿಲ್ಲಿ ಏನು ಬಿಟ್ಟಿರ್ಲಿಲ್ಲ. ಪಾದಕ್ಕೆ ಪ- ಮತ್ತೆ ದಂಡ ಅಲ್ಲ ಮೊಗ್ಲಾಗೆ ಅಲ್ಲಲ್ಲೇ ಬಿಟ್ಟಿದ್ರು.
ಈಗ ಋಷಿಮುನಿಗಳು ಉಪಯೋಗ ಮಾಡುವಂತಹ ಈ ಒಂದು ವಸ್ತುಗಳು ಇಲ್ಲಿ ಬಂದು ಪ್ರತ್ಯಕ್ಷ ಆಗಿದೆ ಅಂತ ಹೇಳಿದ್ರೆ ಧಾರ್ಮಿಕವಾಗಿ ಅದೊಂದು ನಂಬಿಕೆ ಇಟ್ಕೊಂಡಿರ್ತಾರೆ.
ಹೌದು,
ಈಗ ಆ ಪಾದುಕೆಗಳನ್ನ ಏನ್ ಮಾಡೋದು, ಏನಾಯ್ತು ಈಗ?
ಅದು ನಾವು ನೋಡ್ಲಿಲ್ಲ ಸರ್. ಮನೇಲೇನ ತಗೊಂಡೋಗಿ ನೀರಿಗೇನೋ ಬಿಡ್ತಾರೆ ಅಂತ ತಗೊಂಡೋದಂಗಾತು. ನಾವ್ ಬಂದಿರ್ಲಿಲ್ಲ, ಬೆಳಗ್ಗಿಂದ ಬಂದಿಲ್ಲ, ನಿನ್ನೆ ನೋಡಿದ್ ನಾನು.
ಓಕೆ
ಈ ವಿಚಾರ ತಿಳಿದಂತವ್ರು ಯಾರು? ಇದು ಚೈತ್ರ, ಇಲ್ಲಿನ ಸ್ಥಳೀಯರು ಹೇಳ್ತಕ್ಕಂಥದ್ದು. ಆ ವಿಚಾರ ತಿಳಿದಂತಹ ನಮಗೂ ಕೂಡ ಆಶ್ಚರ್ಯ ಅಚ್ಚರಿ ಉಂಟಾಗಿತ್ತು. ಆದ್ರಿಂದ ಈ ಪಾದುಕೆಗಳನ್ನ ತೆಗೆದುಕೊಂಡು ಹೋಗಿ ನಾವು ನೀರಿಗೆ ಬಿಡುವಂತಹ ಕೆಲಸವನ್ನ ಮಾಡಿದ್ವಿ. ಮುಂದೆ ಯಾವ ರೀ ಯಾವ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಘಟನೆ ನಡೆದಿತ್ತು ಎಂಬುದನ್ನ ಪೊಲೀಸರು ತನಿಖೆ ನಂತರದಲ್ಲಿ ಗೊತ್ತು ಮಾಡ್ಬೇಕಾಗಿದೆ ಎನ್ನುವಂತಹ ಆ ಆಶಯನ ವ್ಯಕ್ತಪಡಿಸ್ತಕ್ಕಂಥ ಚೈತ್ರ. ವಿಡಿಯೋ ಇದೆ, ಕಳಿಸ್ಲಾ?
ಓಕೆ ಕೃಷ್ಣಮೂರ್ತಿ, ಜಮೀನಲ್ಲಿ ಇರುವಂತಹ ದಂಡ ಅಥವಾ ಪಾದುಕೆಯನ್ನ ಅನ್ನೋದು ಏನಾದ್ರೂ ತೆರವುಗೊಳಿಸಿದಾರಾ, ಇಲ್ಲ ಅಲ್ಲೇ ಇದೆಯಾ? ಇಲ್ಲ ಒಂದೇ ಭಾಗದಲ್ಲಿ ಅಷ್ಟು ದಂಡಗಳು ಹಾಗೆ ಪಾದುಕೆಗಳು ಪತ್ತೆಯಾಗಿದೆ, ಇಲ್ಲ ಬೇರೆ ಬೇರೆ ಸ್ಥಳಗಳಲ್ಲೂ ಇದೆಯಾ?
ಆ ಚೈತ್ರ, ನಾವು ಈ ಒಂದು ಜಮೀನಲ್ಲಿ ಏನು ಸ್ಥಳೀಯರು ಹೇಳೋ ಪ್ರಕಾರವಾಗಿ ಕ್ರಮಬದ್ಧವಾಗಿ ಈ ಒಂದು ಜಮೀನಲ್ಲಿ ಏಳು ಆ ಲೈನ್ಗಳಲ್ಲಿ ಪಾದುಕೆಗಳನ್ನ ಮತ್ತು ದಂಡಗಳನ್ನ ಇರಿಸಲಾಗಿತ್ತು. ಆ ಏನು ಕ್ರಮಬದ್ಧವಾಗಿ ಏನು ಒಂದಾದ ನಂತರದಲ್ಲಿ ಒಂದು ಪಾದುಕೆಗಳನ್ನ ಬಿಟ್ಟು ಆ ಸುಮಾರು ಆ ಹನ್ನೆರಡು ಜೊತೆ ಪಾದುಕೆಗಳನ್ನ ಇಲ್ಲಿ ಬಿಟ್ಟು ಹೋಗಿದ್ರು ಎಂಬಂತಹ ಮಾಹಿತಿಯನ್ನ ಸ್ಥಳೀಯರು ಹಂಚ್ಕೊಂಡಿದ್ದಾರೆ. ಒಂದೇ ಜಾಗದಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತು ಅಡಿ ಅಗಲದ ಜಾಗದಲ್ಲಿ ಮಾತ್ರ ಈ ಒಂದು ಪಾದುಕೆಗಳನ್ನ ಇಟ್ಟು ಆ ಕ್ರಮಬದ್ಧವಾಗಿ ಜೋಡಿಸಿ ಇಲ್ಲಿಂದ.
ಓಕೆ ಓಕೆ ಧನ್ಯವಾದಗಳು ಕೃಷ್ಣಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಮತ್ತಷ್ಟು ಸುದ್ದಿಗಳನ್ನ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ನನ್ನ ಮೊಮ್ಮಗಳಿಗೆ.